ನಮಸ್ಕಾರ. ನಾನು ಇವತ್ತು ನಿಮಗಾಗಿ ಒಂದು ಪುಟ್ಟ ಕಥೆಯ ವಾಚನ ಮಾಡ್ತೀನಿ. ಇದರ ಹೆಸರು ಮೂಲದಲ್ಲಿ a child of books. ಇದನ್ನ ಬರೆದವರು ಅಮೆರಿಕದ ನ್ಯೂಯಾರ್ಕ್ ಟೈಮ್ಸ್ನ ಬೆಸ್ಟ್ ಸೆಲ್ಲರ್ ಆಥರ್ ಆಗಿರುವ oliver jeffers ಅನ್ನೋರು. ಇದಕ್ಕೆ ಚಿತ್ರವನ್ನು ಬರೆದಿರುವವರು sam winston ಎನ್ನುವರು. ಇದು ಒಂದು ತುಂಬಾ ಜನಪ್ರಿಯ ಜೋಡಿ. ನಾವು ಮಕ್ಕಳ ಕಥೆಗಾರರಾಗಿ ಅಥವಾ ಚಿಕ್ಕ ಮಕ್ಕಳ ಕಥೆಗಳನ್ನು ಪ್ರಕಟಿಸುವವರಾಗಿ ಇಲ್ಲಿ ಒಂದು ಕಲಿಯಬೇಕಾದ ಪಾಠ ಇದೆ, ಒಂದು ಅಂಶ ಇದೆ. ಏನು ಅಂತಂದ್ರೆ, ಒಬ್ಬ ಲೇಖಕ ಮತ್ತು ಒಬ್ಬ ಚಿತ್ರಗಾರ ಇಬ್ಬರು ಸೇರಿ ಒಂದು ಪುಸ್ತಕದ ವಿನ್ಯಾಸವನ್ನು ಮಾಡುವುದು. ಏನೇ ಇರಲಿ, ಈ ಕಥೆಯನ್ನ ನಾನೀಗ ವಾಚನ ಮಾಡ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನಿಮ್ಗೆ ಗೊತ್ತಾ, ನಾನು ಪುಸ್ತಕಗಳನ್ನು ಪ್ರೀತಿಸುವ ಮಗು. ನಾನು ಕಥೆಗಳ ಲೋಕದಿಂದ ಬಂದಿದ್ದೇನೆ. ನನ್ನ ಕಲ್ಪನಾ ಲೋಕದಲ್ಲಿ ನಾನು ವಿಹರಿಸುತ್ತೇನೆ. ನೀವು ನನ್ನ ಜೊತೆಗೆ ಬರ್ತೀರಾ ಅಂತ ಕೇಳೋದಕ್ಕಂತಲೇ ನಾನು ಪದಗಳ ಸಮುದ್ರಗಳನ್ನು ದಾಟಿ ಬಂದಿದ್ದೇನೆ. ಕೆಲವು ಜನಗಳು ನಾನು ಎಲ್ಲಿರ್ತೇನೆ ಎಂಬುದನ್ನೇ ಮರೆತು ಬಿಟ್ಟಿದ್ದಾರೆ. ಆದರೆ ಈ ಪದಗಳ ಮೂಲಕವೇ ನಾನು ನಿಮಗೆ ದಾರಿ ತೋರಿಸಬಲ್ಲೆ, ಗೊತ್ತಾ? ಕಲ್ಪನಾ ಲೋಕದ ಪರ್ವತಗಳ ಮೇಲೆ ನಾವು ಹಾದು ಹೋಗ್ತೇವೆ. ರಾತ್ರಿ ಕತ್ಲೆಯಲ್ಲೇ ಸಂಪತ್ತನ್ನು ಹುಡುಕ್ತೇವೆ. ಆಮೇಲೆ ಅರಣ್ಯದ ಯಕ್ಷಿಣಿಯರ ಕಥೆಗಳ ಕಾಡಿನಲ್ಲಿ ನಮ್ಮನ್ನು ನಾವು ಕಳೆದುಕೊಳ್ಬಹುದು. ಅಲ್ಲಿ ದೆವ್ವದ ಅರಮನೆಗಳಲ್ಲಿ ಇರುವ ಭೂತ ಬಂಗ್ಲೆಗಳಲ್ಲಿನ ಭೂತಗಳಿಂದ ನಾವು ತಪ್ಪಿಸ್ಕೊಳ್ಬಹುದು. ಹಾಡುಗಳ ಮೋಡಗಳಲ್ಲಿ ಮಲಗೋಣ. ಮತ್ತೆ ಆಕಾಶದಲ್ಲಿ ನಮಗೆ ಎಷ್ಟು ಜೋರಾಗಿ ಕೂಗ್ಬೇಕು ಅನ್ನಿಸ್ತದೆಯೋ ಅಷ್ಟು ಜೋರಾಗಿ ಕೂಗೋಣ.
ಏಕೆಂದರೆ ಇದು ನಮ್ಮ ಲೋಕ, ನಾವಿದನ್ನು ಕಥೆಗಳಿಂದ ಕಟ್ಟಿ ಬೆಳೆಸಿದ್ದೇವೆ. ಇಲ್ಲಿ ಯಾರಾದರೂ ಯಾವಾಗ ಬೇಕೋ ಆವಾಗ ಬರ್ಬೋದು, ಹೊಸ ಹೊಸದನ್ನು ಕಾಣಬಹುದು, ಹೊಸ ಹೊಸದನ್ನು ಹೇಳಬಹುದು, ಹೊಸ ಹೊಸದನ್ನು ಮಾಡಬಹುದು. ಅಂಥ ಮನೆ ನಮ್ಮದು. ಏಕೆ ಗೊತ್ತಾ? ಏಕೆಂದರೆ ಕಲ್ಪನೆ ಮಾಡಲು ಯಾರು ದುಡ್ಡು ಕೊಡಬೇಕಾಗಿಲ್ಲ. ಇಲ್ಲಿ ಎಲ್ಲವೂ ಉಚಿತ.
ಕಥೆ ಕೇಳಿಸ್ಕೊಂಡ್ರಲ್ಲ, ನೋಡಿದ್ರಲ್ಲ, ಹೇಗಿತ್ತು? ಈ ಥರದ ಕಥೆ ಯಾವ ವಯಸ್ಸಿನವರಾದರೂ ಕೇಳಬಹುದಾದ, ನೋಡಬಹುದಾದ ಕಥೆ. ಕಥೆಯೊಳಗಿನ ಮುಖ್ಯ ಪಾತ್ರ ಒಂದು ಚಿಕ್ಕ ಮಗು ಆಗಿದ್ದರೂ ಕೂಡ ಆ ಚಿಕ್ಕ ಮಗು ಮನುಷ್ಯನ ಮನಸ್ಸಿನಲ್ಲಿರುವ ಕಲ್ಪನೆಯ ಸಾಮರ್ಥ್ಯದ ಬಗ್ಗೆ ಮಾತಾಡ್ತಾ ಇದೆ. ಆ ಕಲ್ಪನೆಯ ಸಾಮರ್ಥ್ಯ ಚಿಕ್ಕ ಮಕ್ಕಳಲ್ಲೂ ಇರುತ್ತೆ, ದೊಡ್ಡ ಮಕ್ಕಳಲ್ಲೂ ಇರುತ್ತೆ. ದೊಡ್ಡವರು, ವಯಸ್ಕರು ಅಂತ ನಾವೇನು ಅಂದ್ಕೊಳ್ತೀವಿ, ನಮ್ಮಲ್ಲಿ ಕೂಡ ಇರುತ್ತೆ. ಇದು ಒಂದು ರೀತಿಯ, ಈ ಕಲ್ಪನೆ ಮಾಡೋದು ಒಂದು ರೀತಿಯ ಸ್ವಾತಂತ್ರ್ಯವನ್ನು ಕೂಡ ನಮಗೆ ತಂದುಕೊಡುತ್ತೆ. ಈ ಥರದ ಕಥೆಯ ಹೆಚ್ಚು ಹೆಚ್ಚು ಚರ್ಚೆಗಳು ನಮ್ಮಲ್ಲಿ ಆಗಬೇಕು. ನಮಸ್ಕಾರ.